Hi, welcome back to my channel. ಇವತ್ತು ನಾನು ನಿಮ್ಮ ಜೊತೆಗೆ ಜೀವನದ ಸಿಹಿ ಘಟನೆಯನ್ನು ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಕೇಳಿದರೆ ಆಫ್ಟರ್ ಲಾಂಗ್ ಟೈಮ್ ತುಂಬ ಖುಷಿಯಾಗಿದ್ದೇನೆ ಈಗ. ರೀಸನ್ ಇಷ್ಟೇ ರೀಸನ್ ಇಷ್ಟೇ ಇಷ್ಟೇ ಅಂತ ಹೇಳೋಕ್ಕಿಂತಲೂ koragajja ಅಂತ ಹೇಳ್ಬೋದು. ಯಾರಿಗೆ ಗೊತ್ತಿಲ್ಲ ಹೇಳಿ ಅಲ್ವಾ? koragajja ಅಂತ ಹೇಳಿದ ತಕ್ಷಣ ಎಲ್ಲರ ಕಿವಿ ನೆಟ್ಟಗಾಗುತ್ತೆ. ಅದರ ಆ ದೇವರ ಮಹಿಮೆ ಇಷ್ಟೊಂದಿದೆಯಾ ಅಂತ ಹೇಳ್ಕೊಂಡು ಹುಬ್ಬೇರಿಸ್ತಾರೆ. ಆ ದೇವರ ಮಹಿಮೆಯನ್ನು ಎಕ್ಸ್ಪೀರಿಯನ್ಸ್ ಮಾಡಿದವರಿಗಷ್ಟೇ ಗೊತ್ತಿರುತ್ತೆ ಅದು ಜೀವನದಲ್ಲಿ ಎಷ್ಟೆಲ್ಲ ಬದಲಾವಣೆ ತಂದಿರತ್ತೆ ಅಂಥೇಳಿ. ಅದೇ ಒಂದು ದೇವರ ವಿಷಯವಾಗಿ ನಾನಿವತ್ತು ಮಾತಾಡಲಿಕ್ಕೆ ಬಂದಿದ್ದೇನೆ. ರೀಸನ್ ಅಂತ ಹೇಳಿದರೆ ಇದೇ, ನಾನು ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ನನಗೆ ಆ ದೇವರ ಬಗ್ಗೆ ಏನೂ ಗೊತ್ತಿಲ್ಲ. ಒಂದಿನ ನಮ್ಮೂರಲ್ಲೇ ನಡೆದಿರುವಂಥ ಘಟನೆ ಇದು. ಒಬ್ಬರಿಗೆ ಹೆಲ್ತ್ ಅಪ್ಸೆಟ್ ಆಗುತ್ತೆ, ಮ್ಯಾರೇಜ್ ಫಿಕ್ಸ್ ಆಗಿರುತ್ತೆ. ಆದರೆ ಅವರಿಗೆ ಸಡನ್ನಾಗಿ ಹೆಲ್ತ್ ಅಪ್ಸೆಟ್ ಆಗಿರುತ್ತಲ್ಲ, ಅವರು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗ್ತಾರೆ. ಅಡ್ಮಿಟ್ ಆಗ್ತಾರೆ. ಇನ್ನು ಒನ್ ವೀಕಲ್ಲಿ ಅವ್ರದ್ದೇನು ಮ್ಯಾರೇಜ್ ಆಗಬೇಕು ಅಂತಿದ್ದಾಗ ಸೀರಿಯಸ್ ಆಗಿಬಿಡತ್ತೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದರೆ ಬಿ ಪಿ ಬಂದುಬಿಟ್ಟು ಥರ್ಟಿಗೆ ಬಂದುಬಿಟ್ಟತ್ತೆ. ಇನ್ನೇನು ಮಾಡಲಿಕ್ಕಾಗಲ್ಲ ಅನ್ನುವಂಥ ಸಿಚುವೇಷನ್ನಲ್ಲಿ ಅವ್ರ ತಾಯಿ ಹೋಗಿ ಕೊರಗಜ್ಜನನ್ನು ಬೇಡ್ಕೊಳ್ತಾರಂತೆ. ಈ ವಿಷಯವನ್ನು ಅವ್ರ ತಾಯಿನೇ ಸ್ವತಃ ಹೇಳಿರೋದು. ಬೇಡ್ಕೊಳ್ತಾರಂತೆ, ನನ್ನ ಮಗು ಹುಷಾರಾಗಿ ಬರಬೇಕು, ಮಗಳು ಹುಷಾರಾಗಿ ಬರಬೇಕು ಅಂಥೇಳಿ. ಅಂಥದ್ರಲ್ಲಿ ಆ ದೇವರು ಎಲ್ಲಿದೆ, ಯಾವ ಪ್ಲೇಸಲ್ಲಿದೆ ಅಂತೆಲ್ಲ ಹೇಳಿದ್ದಾರೆ. ನನಗೆ ಸ್ವಲ್ಪ ಕ್ಯೂರಿಯಾಸಿಟಿ, ಅಷ್ಟೊಂದು ಪವರ್ಫುಲ್ಲ, ಅಷ್ಟೊಂದು ಪವರ್ ಇದೆಯಾ ಅಂತ ಹೇಳಿ, ಇದು ಸಾಧ್ಯನಾ ಅನ್ನುವಂತಹದ್ದು ಒಂದು ಕುತೂಹಲ. ಆಮೇಲೆ ಏನಾಯಿತು ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ನಾನು ಎಷ್ಟೇ ನಾನು ಆ ದೇವರ ಹತ್ರ ಕೇಳ್ಕೊಂಡಿದ್ದು, ನನ್ನ ಜೀವನದಲ್ಲಿ ತುಂಬ ಖುಷಿ ಪಡೆಯುವಂಥ ವಿಷಯ ಅಂತ ಹೇಳಿದರೆ ನನ್ನ ಮಗಳು ಹುಷಾರಾಗಿ ಮನೆಗೆ ಬಂದು ನನ್ನ ಇಷ್ಟ ಮ್ಯಾರೇಜ್ ಎಲ್ಲ ಫಂಕ್ಷನ್ ಎಲ್ಲ ಚೆನ್ನಾಗಾಯಿತು ಅಂಥೇಳಿ. ನನಗೆ ಕ್ಯೂರಿಯಾಸಿಟಿ, ಜಸ್ಟ್ ಕೇಳ್ಕೊಂಡಿದ್ದೀನಿ, ಅಡ್ರೆಸ್ ಕೇಳ್ಕೊಂಡಿದ್ದೀನಿ, ಅಲ್ಲೇ ಹೋಗಬೇಕು, ಅಲ್ಲಿ ನೋಡ್ಕೊಂಡು ಬರಬೇಕು ಅನ್ನುವಂಥ ಆಸೆ. ಅದಕ್ಕಿಂತ ಮೊದಲು ನಾನು ಒಂದು ಹರಕೆಯನ್ನು ತ ಮನೆಯಲ್ಲೇ ತಗೊಳ್ತೇನೆ. ಕೊರಗಜ್ಜನಿಗೆ ಒಂದು ಹರಕೆಯನ್ನು ಮಾಡ್ತೇನೆ. ಮಾಡಿದ್ದ ಸ್ವಲ್ಪ ದಿನದಲ್ಲಿ ಅದು ಸಕ್ಸಸ್ ಕೂಡ ಆಗುತ್ತೆ. ಆದರೆ ಅಲ್ಲಿ ಸಕ್ಸಸ್ ಆಗೋ ಟೈಮಲ್ಲಿ ಸ್ವಲ್ಪ ಕಷ್ಟಗಳನ್ನು ಫೇಸ್ ಮಾಡಿದ್ವಿ, ಆದರೂ ಕೂಡ ಸಕ್ಸಸ್ ಆಯಿತು. ಮನಸ್ಸಲ್ಲೇ ಇಟ್ಕೊಂಡು ಸ್ವಲ್ಪ ದಿನ ಬಿಟ್ಟು, ಅಂದರೆ ಅದು ಒಂದು ಫೆಬ್ರವರಿಯಲ್ಲಿ ಸಕ್ಸಸ್ ಕಂಡಿದ್ದು ಅಂತ ಹೇಳೋಣ. ಫೆಬ್ರವರಿ ಮಾರ್ ಜನವರಿ ಫೆಬ್ರವರಿ ಮಂತಲ್ಲಿ ನಾನು ಏಪ್ರಿಲ್ ಮಂತಲ್ಲಿ ಸ್ಕೂಲ್ ಹಾಲಿಡೇಸಲ್ಲಿ ಹಾಲಿಡೇಸಲ್ಲಿ ಹೋಗಿ ಆ ದೇವರಿಗೆ ಏನು ಹರಕೆಯನ್ನು ಹೊತ್ಕೊಂಡಿದ್ನೋ, ಯಾವ ರೀತಿ ಹೊತ್ಕೊಂಡು ಅದು ಒಪ್ಪಿಸಿ ಬರ್ತೀನಿ. ಎಷ್ಟು ನೂರ ಐವತ್ತು ಕಿಲೋಮೀಟರ್ ದೂರ ನಮ್ಮೂರಿಂದ. ನಾನು ನಮ್ಮ ಮಗಳು ಇಬ್ಬರೇ ಹೋಗಿ ಆ ದೇವರ ದರ್ಶನವನ್ನು ಪಡೆದು ಕೈ ಮುಗಿದು ಬರುವಾಗ ಇನ್ನೊಂದು ಹರಕೆಯನ್ನು ಮಾಡುವ ಬರುವಾಗ ಇನ್ನೊಂದು ಹರಕೆಯನ್ನು ಮಾಡ್ಕೊಂಡು ಬರ್ತೀನಿ. ಈ ಹರಕೆಯನ್ನು ಮಾಡಿ ಬರುವಾಗ ಅಲ್ಲಿ ಒಂದು ಮನಸ್ಸಲ್ಲಿ ಒಂದು ದುಃಖ ಇತ್ತು. ಯಾಕಂತ ಹೇಳಿದರೆ ಆಲ್ರೆಡಿ ನಾನು ಎಂಡೋಮೆಟ್ರಿಯೋಸಿಸ್ ಒದ್ದಾಡ್ತಾ ಇರುವಂತಹದ್ದು ಒಂದು ಪೇನ್ಫುಲ್ ಸಿಚುವೇಶನನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದೆ. ಯಾ ಯಾಕೆ ಅಂತ ಕೇಳಿದರೆ ಡಾಕ್ಟ್ರ್ ಹೇಳಿದರು ಎಂಡೋಮೆಟ್ರಿಯೋಸಿಸ್ಗೆ ಮೆಡಿಸಿನ್ ಇಲ್ಲ, ಮಾಡಿದರೆ ಹಾರ್ಮೋನ್ ಟ್ರೀಟ್ಮೆಂಟ್ ಮಾತ್ರ ತೊಗೋಬಹುದು. ಬಟ್ ನನಗೆ ಸಜೆಸ್ಟ್ ಮಾಡಿದ್ದ ಹ್ಯಾಂಡಲ್ ನನ್ನ ಕೇಸ್ ಹ್ಯಾಂಡಲ್ ಮಾಡಿದ್ದ ಡಾಕ್ಟ್ರ್ ಹೇಳಿದರು ಯಾವುದೇ ಕಾರಣಕ್ಕೂ ಅನ್ನೆಸೆಸರಿ ಟ್ಯಾಬ್ಲೆಟ್ ತೊಗೊಳ್ಳೋಂಗಿಲ್ಲ, ಮೆಡಿಸಿನ್ ಇಂಗ್ಲೀಷ್ ಮೆಡಿಸಿನ್ ಮಾಡೋಂಗಿಲ್ಲ ಅಂತ ಹೇಳಿ. ನನ್ನ ಮನಸ್ಸಲ್ಲಿ ಇನ್ನು ಮುಂದೆ ಹೇಗೆ, ಯಾವ ರೀತಿ ಜೀವನ ಇನ್ನು ಹೇಗೆ, ನನಗೂ ಒಂದು ಮಗಳಿದ್ದಾಳೆ, ಅಲ್ಲಿವರೆಗೆ ನಾನು ಬದುಕಿರ್ತೀನೋ ಅಲ್ಲಿವರೆಗೆ ಥಿಂಕ್ ಮಾಡಿಕೊಂಡು ತುಂಬ ಕಷ್ಟಪಟ್ಟೆ. ತುಂಬ ಕಷ್ಟಪಟ್ಟು ಒದ್ದಾಡ್ತಾ ಇದ್ದೆ. ಇವತ್ತಿಗೆ ಎಂಟು ವರ್ಷ ಏಳು ವರ್ಷ ಕಂಪ್ಲೀಟ್ ಆಗಿದೆ ಎಂಡೋಮೆಟ್ರಿಯೋಸಿಸ್ ಬಂದು. ಲಾಸ್ಟ್ ಮಂತಲ್ಲಿ ಸ್ಕ್ಯಾನಿಂಗ್ ಮಾಡಿಕೊಂಡಾಗ ನನಗೆ ಎಂಡೋಮೆಟ್ರಿಯೋಸಿಸ್ ಕ್ಯೂರ್ ಆಗಿದೆ ಅಂತ ಹೇಳ್ಕೊಂಡು ಸ್ಕ್ಯಾನಿಂಗ್ ರಿಪೋರ್ಟ್ ಬರುತ್ತೆ. ಆವಾಗ ಆಗಿರೋ ಖುಷಿ ನಾನು ಯಾವತ್ತೂ ನನ್ನ ಲೈಫಲ್ಲಿ ಅಷ್ಟೊಂದು ಖುಷಿ ಪಟ್ಟಿರಲಿಲ್ಲ. ಇದಕ್ಕೆಲ್ಲ ಕಾರಣ koragajja. ಕೊರಗಜ್ಜನಿಗೆ ಈಗಲೂ ನನ್ನ ಪ್ರಣಾಮವನ್ನು ತಿಳಿಸ್ತೇನೆ, ನಮಸ್ಕಾರವನ್ನು ಮಾಡುತ್ತೇನೆ. ಅದೇ ರೀಸನಿಗೆ ಲಾಸ್ಟ್ ಲಾಸ್ಟ್ ವೀಕ್ koragajja ಇರುವಂಥ ಪ್ಲೇಸಿಗೆ ನಾನು ಎಲ್ಲಿ ಹರಕೆ ಮಾಡ್ಕೊಂಡಿದ್ನೋ ಅಲ್ಲಿ ಹೋಗಿ ನಮಸ್ಕಾರ ಮಾಡಿ ಬಂದಿದ್ದೇನೆ. ಅದು ಸತತವಾಗಿ ಮೂರನೇ ಸಲ ನನಗೆ ಸಕ್ಸಸ್ ಕಂಡಿರೋದು. ತುಂಬ ಖುಷಿ. ನೋಡೋಣ ಹೆಲ್ತಲ್ಲಿ ಇಂಪ್ರೂವ್ ಆಗತ್ತಾ ಅಂತ ಚೆಕ್ ಮಾಡೋಕ್ಕೋಸ್ಕರ, ಚೆಕ್ ಮಾಡೋಕೆ ದೇ ದೇವರನ್ನ ಪರೀಕ್ಷೆ ಮಾಡೋದಲ್ಲ, ಇದು ಮೆಡಿಸಿನ್ ಇಲ್ಲ ಅಂತ ಹೇಳಿದಾಗ ಅದು ಹೇಗೆ ಕಡಿಮೆ ಆಗುತ್ತೆ ಅನ್ನೋದು ನಮ್ಮ ಕ್ವಶನ್ ಇರುತ್ತೆ. ಬಟ್ ಅದು ಕಡಿಮೆ ಆಯಿತು ಅಂತ ಡಾಕ್ಟರ್ ಇಂದ ರಿಪೋರ್ಟ್ ಬಂತು. ತುಂಬ ಖುಷಿಪಟ್ಟೆ. ಆ ದಿನ ಆಗಿರೋಂಥ ಖುಷಿ ನಾನು ಯಾವತ್ತೂ ಅಷ್ಟೊಂದು ಖುಷಿ ಪಟ್ಟಿರಲಿಲ್ಲ, ಅಷ್ಟೊಂದು ಖುಷಿಪಟ್ಟೆ. ಹಾಗೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅನ್ನಿಸ್ತು. ಯಾರು ಯಾರಿಗಾದರೂ ಹರಕೆ ಹೇಗೆ ಮಾಡ್ಕೊಂಡಿದ್ದೆ, ಯಾವ ರೀತಿ ಎಲ್ಲಿ ಟೆಂಪಲ್ ಇದೆ, ಏನು ಎತ್ತ ಅಂತ ನಿಮ್ಗೆ ಬೇಕು ಅಂತ ಹೇಳಿದರೆ ಜಸ್ಟ್ ಒಂದು ಕಮೆಂಟಲ್ಲಿ ತಿಳಿಸಿ. ಇದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ. ಕೊರಗಜ್ಜನ ಕೃಪೆ ಎಲ್ಲರ ಮೇಲೂ ಇರುತ್ತೆ, ನಡ್ಕೊಳ್ಳೋದ್ರ ಮೇಲೆ ನಿಂತಿರುತ್ತೆ. ನಿಜವಾಗಿಯೂ ನೊಂದ ಮನಸ್ಸಿಗೆ ಅಮೃತ ಹಾಗೆ ಪರಿಹಾರ ಸಿಗುತ್ತೆ. ಯಾರಿಗೆಲ್ಲ ಇಷ್ಟ ಆಯಿತು ಈ ವಿಡಿಯೋ, ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಯಾರಾದರೂ ಕಷ್ಟದಿಂದ ಬಳಲ್ತಿದ್ದಾರೆ ಅಂತ ಹೇಳಿದರೆ ಖಂಡಿತವಾಗೂ ಅವ್ರಿಗೆ ಶೇರ್ ಮಾಡಿ. koragajja ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ಕೊಂಡು, ಎಲ್ಲರಿಗೂ koragajja ಒಳ್ಳೇದು ಮಾಡಲಿ ಅಂತ ಹೇಳಿ ಇಷ್ಟೇ ನಾನು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಗೂ ಟೇಕ್ ಕೇರ್, ಬಾಯ್.